ನಮಗೆ ಸುಮಾರು 10 ದಿವಸ ಆತು ಇವತ್ತು ಸೊಸೈಟಿಯಿಂದ ಬೀಜ ಕೊಟ್ಟಿವರು. 3 ವೆರೈಟಿ ಬೀಜ ಕೊಟ್ಟಿದ್ದಾರೆ. ಅವು 3 ವೆರೈಟಿ ಬೀಜವನ್ನು ರೈತರು ಬಿತ್ತನೆ ಮಾಡಿದ್ರು. PS ಸಾಹೇಬ್ರು ಬಂದರು, ಕೃಷಿ ಆಫೀಸ್ದವ್ರು ಬಂದರು, ಎಲ್ಲ ಭೂಮಿಯೆಲ್ಲ ಚೆಕ್ ಮಾಡಿರಿ. ಚೆಕ್ ಮಾಡಿ ಇದು ಭೂಮಿ ಕಳಪೆ ಬೀಜ ಕಳಿಸ್ಯಾರಂತ ನಾವೆಲ್ಲ ಕೂಡ್ಕೊಂಡು ಮಾತಾಡಿ ಹೇಳಿದ್ರು ಕೂಡ ಈ ಸೊಸೈಟಿ ಅವರಾತಿ, ಅಧ್ಯಕ್ಷರಾತ್ರಿ, ಉಪಾಧ್ಯಕ್ಷರ ಯಾರು ಕೂಡ ಒಂದು ಮಾತು ಮಾತಾಡಲಿಲ್ಲ. ಆ ಕೃಷಿ ಆಫೀಸ್ದವ್ರಿಗೆ ರೀ ರೈತರಿಗೆ ಇಷ್ಟು ನಷ್ಟ ಆಗೈತಿ, ಒಂದು ಚೀಲ ಗೊಬ್ಬರ, ಒಂದು ಚೀಲ ಬೀಜ, ಈ ಬಿತ್ತಾಕ 1,000 ರೂಪಾಯಿ, ಒಂದು ಎಕರೆಗೆ 15,000 ನಷ್ಟ ಆಗೈತೆ ಅಂತ ಒಬ್ಬರಾರ ಅದ್ರ ಬಗ್ಗೆ ದನಿ ಎತ್ತುವಂಥವ್ರಿಲ್ಲ. ಅಧಿಕಾರಿಗಳನ್ನ ಕೇಳಿದೇವ್ರಿ ನಾವು ಈಗಾಗಲೇ ಕೃಷಿ ಆಫೀಸ್ದವ್ರಿಗೆ ಮಾತಾಡಿದೇವ್ರಿ. ಅವ್ರು ಬೀಜನ ಬಿತ್ತಾಕ ಬೀಜ ಕೊಡ್ತಾವಂತ ಹೇಳ್ತಾರ್ರಿ. ಬೀಜ ಕೊಟ್ರೆ ಅಷ್ಟೇ ಹೆಂಗ್ರಿ? ಈ ಸೊಸೈಟಿ ಪರವಾಗಿ ನಮಗೆ ಒಂದೊಂದು ಚೀಲ ಗೊಬ್ಬರ ಕೊಡ್ಬೇಕು ಉಚಿತವಾಗಿ.
ಸರ್, ನಮ್ದು ಇಲ್ಲಿ ಕಳಪೆ ಬೀಜ ಬಂದಿತ್ತು ರೀ ಕೃಷಿ ಇಲಾಖೆಯಿಂದ. ಆ ಕಳಪೆ ಬೀಜ ಬಂದಿದ್ದಕ್ಕೆ ನಾವು ಧರಣಿ ಮಾಡಿದ್ದೀವಿ. ಆ ಧರಣಿಗೆ ಕಿತ್ತೂರು PSI ಸಾಹೇಬರು ಮತ್ತು ಕೃಷಿ ಇಲಾಖೆದವ್ರು ಬಂದು ನಮ್ಗೆ ಬೀಜ ವಿತರಣೆ ಮಾಡ್ತೇನೆ ಅಂತ ಹೇಳಿದರು. ಆ ಬೀಜ ನಮ್ಗೆ 550 ರೂಪಾಯಿ ಬೀಜ ಬೇಡ, ನಮ್ಗೆ ನಮ್ಮ ರೇಟಿಂದ 1170 ರೂಪಾಯಿ ಬೀಜ ಏನು ಕೊಟ್ಟಿದ್ದೀರಿ ಅದೇ ಬೀಜ ಬೇಕಂತೇಳಿ ನಾವು ಆಗ್ರಹ ಮಾಡಿದ್ದೀವಿ. ಅದ್ರ ಪರವಾಗಿ ಸಂಬಂಧಪಟ್ಟು ನಾವು ಕಮಿಟಿಯವರು, ಸೊಸೈಟಿಯವರು ನಾವು ಕಮಿಟಿ ಮೀಟಿಂಗ್ ಮಾಡಿ ಕಾಸು ನಾವು ನಿಮ್ಗೆ ಏನನ್ನು ಸೂಕ್ತವಾದ ಮಾಹಿತಿ ಹೇಳ್ತೇವೆ ಅಂತ ಹೇಳಿ ಕಾಸು ಇದನ್ನು ಇಷ್ಟಕ್ಕೆ ಇದು ಮಾಡಿದರು. ಅಕಸ್ಮಾತ್ ನೀವು ಏನಾರ ಇದಕ್ಕೆ ಸೂಕ್ತವಾದ ನಾವು ಕೊಟ್ಟ ರೇಟನ್ನೇ ನೀವು ಬೀಜ ಏನಾರ ಕೊಡಲಿಲ್ಲ ಅಂತಂದರೆ ಮತ್ತೆ ನಾವು ಇದಕ್ಕೆ ಧರಣಿ ಮಾಡಿ ಮತ್ತೆ ನಮ್ಗೆ ಸೂಕ್ತವಾದ ನಾವು ಏನು ರೇಟ್ನೇ ಬೀಜ ತಂದು ಆ ದುಡ್ಡಾರ ವಾಪಸ್ ಕೊಡಬೇಕು. ಸೂಕ್ತವಾಗಿ ನಮ್ಗೆ ಪರಿಹಾರವನ್ನು ಕೊಡುವ ಮಟನು ಮತ್ತು ನಾವು ಧರಣಿ ಮಾಡ್ತೀವಿ.